ಯಶುವಿನಲ್ಲಿ ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ ದೇವರ ಮಗನೇ ದೇವರ ಮಗಳೇ ಈ ಬೆಳಗಿನ ಸುಪ್ರಭಾತ ನಿನ್ನನ್ನು ಆಲಂಗಿಸಿಕೊಳ್ಳುವ ಒಂದು ಸುಪ್ರಭಾತ ಏಕೆಂದರೆ ನೀನು ನಿನ್ನ ದೇವರೊಂದಿಗೆ ವಾಸ ಮಾಡುವ ಸಮಯ ವಾಕ್ಯವನ್ನು ಚಿಂತಿಸಿ ಆ ವಾಕ್ಯವನ್ನು ನಿನ್ನ ಹೃದಯದಲ್ಲಿರಿಸಿ ಅವುಗಳನ್ನು ನಿನ್ನ ಜೀವಿತದಲ್ಲಿ ಅಳವಡಿಸಿಕೊಳ್ಳುವಂತಹ ಸಮಯ ನನ್ನ ಸಹೋದರನೇ ಸಹೋದರಿಯೇ ದೇವರ ಮಗನೇ ದೇವರ ಮಗಳೇ ನಿನ್ನ ಜೀವಿತದಲ್ಲಿ ನಿನಗೊಂದು ಪ್ರತಿಬಿಂಬ ಉಂಟು ಅದು ನೀನು ನಡೆದು ಹೋಗುವ ಆದಿಯಲ್ಲಿ ಕಂಡುಬರುವಂತಹ ಪ್ರತಿಬಿಂಬವಲ್ಲ ದೇವಸ್ವರೂಪದ ಪ್ರತಿಬಿಂಬ ಆ ದೈವ ಪ್ರೀತಿಯ ಪ್ರತಿಬಿಂಬ ಆ ದೈವ ಸ್ವರೂಪದ ಹಾಗೂ ದೈವ ಪ್ರೀತಿಯ ಪ್ರತಿಬಿಂಬವು ನಿನ್ನನ್ನು ಜೀವನವಿಡಿ ನಿನ್ನನ್ನು ಮುನ್ನಡೆಸುತ್ತದೆ ಜೀವನವಿಡೀ ನಿನ್ನ ದೇವರನ್ನ ಕಂಡುಕೊಳ್ಳುವಂತೆ ಮಾಡುತ್ತದೆ ಹೌದು ನಿನ್ನ ದೇವರ ಪ್ರೀತಿಯ ಅಮೂಲ್ಯ ಕೃಪೆ ನಿನ್ನಲ್ಲಿ ಸದಾ ಮಾರ್ದನಿಸುವುದು ಆ ದೇವರ ಪ್ರೀತಿಯ ಆ ಒಂದು ಅನುಗ್ರಹ ನಿನ್ನನ್ನು ಹಿಂಬಾಲಿಸುವುದು ಓ ನನ್ನ ಸಹೋದರನೇ ಸಹೋದರಿಯೇ ಜೀವಿತದ ಪ್ರತಿಯೊಂದು ಕ್ಷಣಗಳು ಸಹ ನಮಗೆ ಒಳಿತನ ಕಲಿಸುತ್ತದೆ ನಮಗೆ ಬೆಳಕನ್ನು ನೀಡುತ್ತದೆ ನಮ್ಮ ಜೀವಿತದ ಪ್ರತಿಯೊಂದು ಕ್ಷಣಗಳು ಸಹ ನಮ್ಮನ್ನು ಹೊಸ ಶುಶಿಗಳಾಗಿ ಮಾರ್ಪಡಿಸುತ್ತದೆ ನೋವುಗಳು ನಿನ್ನ ಜೀವಿತದಲ್ಲಿ ನೋವು ಬರುವಾಗ ಕಷ್ಟ ಬರುವಾಗ ಸಮಸ್ಯೆ ಬರುವಾಗ ಅವಮಾನ ಬರುವಾಗ ನಿಂದೆ ಬರುವಾಗ ಎಂತಹ ವಿಧವಾದಂತಹ ಕೊರತೆಗಳು ಬರುವಾಗ ಆತ್ಮಹತ್ಯೆ ಚಿಂತೆ ಬರುವಾಗ ಯಾವುದು ಬರುವಾಗಲೂ ಸಹ ಅದು ನಿನ್ನ ಹೊಸತನಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಹೊಸ ಮಾರ್ಗವಾಗಿರುತ್ತದೆ ಅದು ನಿನಗೆ ಒಂದು ಹೊಸ ರೂಪವನ್ನು ಕೊಡುತ್ತದೆ ಹೌದು ನನ್ನ ಸಹೋದರನ ಸಹೋದರಿಯೇ ನಿನ್ನ ಜೀವಿತದಲ್ಲಿ ಬರುವಂತಹ ಹೋರಾಟಗಳು ನಿನ್ನನ್ನು ತಿನ್ನನಾಗಿ ಮಾಡಬಹುದಾದರೆ ಅವುಗಳನ್ನೇ ಕುರಿತು ಚಿಂತಿಸಬೇಡ ಯಾಕೆಂದರೆ ಅವುಗಳು ನಿನ್ನ ಆತ್ಮವನ್ನು ನಾಶ ಮಾಡುವಂಥದ್ದು ಅವುಗಳಾಗಿದೆ ನೀನು ಒಳಿತನ ಮಾತ್ರ ಚಿಂತಿಸು ನೀನು ಪ್ರಾರ್ಥಿಸಬಹುದು ಸುತಿಸಬಹುದು ಆರಾಧಿಸಬಹುದು ದೇವರ ವಾಕ್ಯಗಳಲ್ಲಿ ಒಂದಾಗಬಹುದು ಆದರೆ ಅವುಗಳು ನಿನ್ನ ಜೀವಿತದಲ್ಲಿ ಅಥವಾ ನನ್ನ ಜೀವಿತದಲ್ಲಿ ಪಾಲನೆ ಇಲ್ಲ ಎಂಬುದಾದರೆ ಏನು ಪ್ರಯೋಜನ ಏಕೆ ದೇವರ ಕೃಪೆಯನ್ನು ಪಡೆದುಕೊಳ್ಳಲು ಸಾಧ್ಯ ದೇವರ ಮಹತ್ ಕಾರ್ಯಗಳನ್ನು ಕಾಣಬೇಕು ಯಾವಾಗ ಹೇಗೆ ದೇವರ ಮಹತ್ ಕಾರ್ಯಗಳನ್ನು ನಾನು ಕಾಣಬೇಕಾದರೆ ಸ್ವತಃ ನಾನು ಪರಿವರ್ತನೆ ಹೊಂದಬೇಕು ನನ್ನ ನಡೆಗಳಲ್ಲಿ ನನ್ನ ನುಡಿಗಳಲ್ಲಿ ನನ್ನ ಜೀವಿತದಲ್ಲಿ ನನ್ನ ಕುಟುಂಬದಲ್ಲಿ ನನ್ನ ವ್ಯಕ್ತಿತ್ವದಲ್ಲಿ ನಾನು ಪರಿವರ್ತನೆ ಹೊಂದಬೇಕು ಅಲ್ಲದೆ ದೇವರನ್ನು ವರ್ಣಿಸಲು ಹೇಗೆ ಸಾಧ್ಯ ಕೇವಲ ನನಗೆ ಊಟ ಕೊಟ್ಟಿದ್ದಕ್ಕಾಗಿ ಅಥವಾ ಕೇವಲ ಒಂದು ಮನೆ ಕೊಟ್ಟಿದ್ದಕ್ಕಾಗಿ ಅಥವಾ ಯಾವುದೇ ಒಂದು ನಶಿಸಿ ಹೋಗುವುದನ್ನು ಕೊಟ್ಟಿದ್ದಕ್ಕಾಗಿ ನೀನು ದೇವರನ್ನು ವರ್ಣಿಸುವುದರಲ್ಲಿ ಏನು ಪ್ರಯೋಜನವಿಲ್ಲ ದೇವರು ನನಗೆ ಕೊಟ್ಟೆ ಕೊಡುತ್ತಾರೆ ಆದರೆ ನಿನ್ನ ಜೀವಿತದಲ್ಲಿ ಪರಿವರ್ತನೆ ಹೊಂದಲು ಅವಕಾಶಗಳನ್ನು ಕೊಡುವುದಕ್ಕಾಗಿ ನೀನು ವರ್ಣಿಸು ನನ್ನಲ್ಲಿರುವ ಕೆಟ್ಟವುಗಳನ್ನು ನಿನ್ನ ತೆಗೆದುಹಾಕಿದಕ್ಕಾಗಿ ನಾನು ನಿನ್ನನ್ನು ವರ್ಣಿಸುತ್ತೇನೆ ನನ್ನಲ್ಲಿರುವಂತಹ ದುಷ್ಟತನವನ್ನು ತೆಗೆದುಹಾಕಿ ವರ್ಣಿಸುತ್ತೇನೆ ನನ್ನಲ್ಲಿರುವಂತಹ ಸುಳ್ಳು ಮೋಸಗಳನ್ನು ದೂಷಣೆಗಳನ್ನು ಪರದೂಷಣೆ ನಿಂದನೆಗಳನ್ನು ತೆಗೆದುಹಾಕಿದ್ದಕ್ಕಾಗಿ ನಿಮ್ಮನ್ನು ವರ್ಣಿಸುತ್ತೇನೆ ದೇವ ನನ್ನಲ್ಲಿರುವ ಪಾಪಾತ್ಮ ಜೀವಿತವನ್ನು ತೆಗೆದುಹಾಕಿದ್ದಕ್ಕಾಗಿ ನಿಮ್ಮನ್ನು ವರ್ಣಿಸುತ್ತೇನೆ ನನ್ನಲ್ಲಿರುವಂತಹ ದೈಹಿಕ ಸುಖ ಭೋಗಗಳ ಆಸೆಗಳನ್ನು ಹಾಕಿದ್ದಕ್ಕಾಗಿ ನಿಮ್ಮನ್ನು ವರ್ಣಿಸುತ್ತೇನೆ ದೇವ ಈ ನನ್ನ ಜೀವಿತವನ್ನು ಕೊಟ್ಟಿದ್ದಕ್ಕಾಗಿ ದೇವ ನನಗೆ ಒಳ್ಳೆಯ ಗಂಡ ಕುಟುಂಬವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ವರ್ಣಿಸುತ್ತೇನೆ ಎಂಬುದಾಗಿ ನಾವು ದೇವರನ್ನ ವರ್ಣನೆ ಮಾಡಬೇಕು ಹೌದು ನನ್ನ ಸಹೋದರ ಹೌದು ನನ್ನ ಸಹೋದರಿ ಚಿಂತಿಸು ನೀನು ಯಾವುದನ್ನು ವರ್ಣಿಸುತ್ತಾ ಇದೀಯ ಕಿರ್ತನೆಗಾರ ನೂರ ಆರನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ ವರ್ಣಿಸಬಲ್ಲವನಾರು ಆತನ ಮಹತ್ಕಾರಿಗಳನ್ನು ಯೋಗ್ಯ ರೀತಿಯಲ್ಲಿ ಹೊಗಳಬಲ್ಲವನಾರು ಆತನನ್ನು ಯೋಗ್ಯ ರೀತಿಯಲ್ಲಿ ನೀನು ಆತನನ್ನು ಹೊಗಳುತ್ತಾ ಇದ್ದೀಯಾ ಯೋಗ್ಯ ರೀತಿಯಲ್ಲಿ ನೀನು ನಿಜವಾಗಿ ಆ ದೇವರನ್ನು ವರ್ಣಿಸುತ್ತಾ ಇದ್ದೀಯಾ ಇಲ್ಲ ಅಯೋಗ್ಯ ರೀತಿಯಲ್ಲಿ ನಿಂತುಕೊಂಡು ನಿನ್ನ ದೇವರನ್ನು ನೀನು ವರ್ಣಿಸುವುದಾದರೆ ಅಯೋಗ್ಯ ರೀತಿಯಲ್ಲಿ ನಿಂತುಕೊಂಡು ನಿನ್ನ ದೇವರ ಮಹತ್ಕಾರ್ಯಗಳನ್ನು ನೀನು ವರ್ಣಿಸಬಲ್ಲುವುದಾದರೆ ಏನು ಪ್ರಯೋಜನ ಏನು ಪ್ರಯೋಜನವಿಲ್ಲ ಅಯೋಗ್ಯ ರೀತಿಯಲ್ಲಿ ನಾವು ದೇವರನ್ನು ವರ್ಣಿಸುವರಾಗಿದ್ದೇವೆ ಯೋಗ್ಯತೆ ಇಲ್ಲದೆ ನಾವು ವರ್ಣಿಸುವರಾಗಿದ್ದೇವೆ ಏನು ಪ್ರಯೋಜನ ಸೈತಾನನು ನಮ್ಮ ಕಣ್ಣುಗಳನ್ನು ಹಾಕುತ್ತಾನೆ ಪ್ರಿಯ ಸಹೋದರನೇ ಸಹೋದರಿ ಇಂದು ನಿನ್ನ ಕಣ್ಣನ್ನು ಸಹ ಕಟ್ಟಿ ಹಾಕಿ ನೀನು ಸುತಿಸುವಂತಹ ನೀನು ಆರಾಧಿಸುವಂತಹ ನೀನು ಪ್ರಾರ್ಥಿಸುವುದೆಲ್ಲವೂ ದೇವರಿಗೆ ಮೆಚ್ಚುಗೆಯಾಗಿದೆ ಎಂದು ನಿನ್ನನ್ನು ನಂಬಿಸುವವನಾಗಿದ್ದಾನೆ ಕೇವಲ ಪ್ರಾರ್ಥನೆ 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 ಎಂದು ಪ್ರಾರ್ಥನೆ ಮಾಡುವುದರ ಮೂಲಕವಾಗಿ ಮಾತ್ರವೇ ದೇವರನ್ನು ಕಂಡುಕೊಳ್ಳಬೇಕು ಎಂಬುದನ್ನು ಅವನು ನಿನ್ನನ್ನು ವಂಚಿಸುತ್ತಿದ್ದಾನೆ ಇಲ್ಲ ನಿನ್ನನ್ನು ನೀನು ಮಾರ್ಪಡಿಸಿಕೊಳ್ಳಬೇಕು ದೇವರ ಮುಂದೆ ನೀನು ಯೋಗ್ಯವುಳ್ಳವಳಾಗಿ ಯೋಗ್ಯವುಳ್ಳವನಾಗಿ ಜೀವಿಸಬೇಕು ದೇವರ ಮಹತ್ಕಾರ್ಯಗಳನ್ನು ನನ್ನ ಜೀವಿತದಲ್ಲಿ ಸ್ವತಃ ಅನುಭವಿಸಬೇಕು ನನ್ನಲ್ಲಿರುವಂತಹ ದುಷ್ಟತನವನ್ನು ತೆಗೆದು ಶಿಷ್ಟತನವನ್ನು ಹಾಕಿ ಅಯೋಗ್ಯತೆಯನ್ನು ತೆಗೆದು ಯೋಗ್ಯತೆಯನ್ನು ಧರಿಸಿಕೊಂಡು ಅಜ್ಞಾನವನ್ನು ತೆಗೆದು ಸುಜ್ಞಾನವನ್ನು ಪಡೆದುಕೊಂಡು ಕ್ರಿಸ್ತನಲ್ಲಿ ಒಂದಾಗಿ ಕ್ರಿಸ್ತಾಂಬರನಾಗಿ ಕ್ರಿಸ್ತನ ವಾಕ್ಯಗಳನ್ನು ಧರಿಸಿಕೊಂಡು ಶ್ವೇತಾಂಬರಿತನಾಗಿ ನಾನು ಜೀವಿಸಬೇಕು ಈ ಲೋಕದಲ್ಲಿ ನನ್ನ ಸಹೋದರನೇ ಸಹೋದರಿಯೇ ದೇವರ ಮಗನೇ ದೇವರ ಮಗಳನ್ನೇ ಚಿಂತಿಸು ಚಿಂತಿಸು ದಿನ ನೀದನ್ನು ಚಿಂತಿಸು ಆಳವಾಗಿ ಚಿಂತಿಸು ದಿನಂಪ್ರತಿ ನೀ ಚಿಂತಿಸುವ ಚಿಂತನೆಯೇ ಖಂಡಿತವಾಗಿಯೂ ನಿನ್ನ ಜೀವಿತದಲ್ಲಿ ನಿನ್ನ ದೇವರನ್ನ ಪೂರ್ಣ ಮನಸ್ಸಿನಿಂದ ಅರಿತು ವರ್ಣಿಸಲು ನಿನಗೆ ಮಾರ್ಗವಾಗುತ್ತದೆ ಅದರಿಂದ ನಿನ್ನ ದೇವರ ಮಹಾತ್ಕಾರ್ಯಗಳನ್ನು ನೀನು ವರ್ಣಿಸಬೇಕಾದರೆ ನಿನ್ನಲ್ಲಿರುವ ಕೆಟ್ಟವುಗಳನ್ನು ಬಹಿಷ್ಕರಿಸಿ ಅವುಗಳನ್ನು ತೆಗೆದುಹಾಕುವಂತಹ ಕಾರ್ಯಗಳನ್ನು ಚಿಂತಿಸಿ ದೇವರನ್ನು ವರ್ಣಿಸು ದೇವರ ಮುಂದೆ ಯೋಗ್ಯತೆ ಇಲ್ಲದೆ ಯೋಗ್ಯತೆ ಇಲ್ಲದೆ ದೇವರನ್ನ ಹೊಗಳಿದರೆ ಏನು ಪ್ರಯೋಜನ ಏನು ಪ್ರಯೋಜನವಿಲ್ಲ ಅಯೋಗ್ಯನಾಗಿ ನೀನು ಹೊಗಳಿದರೆ ಏನು ಪ್ರಯೋಜನ ಏನು ಪ್ರಯೋಜನವಿಲ್ಲ ಅಯೋಗ್ಯನಾಗಿ ನಾನು ಪ್ರಾರ್ಥಿಸಿದರೆ ಏನು ಪ್ರಯೋಜನ ಏನು ಪ್ರಯೋಜನವಿಲ್ಲ ಯೋಗ್ಯವುಳ್ಳವನಾಗಿ ಆತನನ್ನು ಸ್ತುತಿಸು ಯೋಗ್ಯವುಳ್ಳವನಾಗಿ ನೀ ನಿನ್ನ ದೇವರನ್ನ ಆರಾಧಿಸು ನಿನಗಿರುವ ಜವಾಬ್ದಾರಿಗಳಲ್ಲಿ ದೇವರು ನಿನಗೆ ಕೊಟ್ಟ ಜವಾಬ್ದಾರಿಗಳಲ್ಲಿ ನಿನಗೆ ದೇವರು ಕೊಟ್ಟ ಸ್ಥಾನಮಾನಗಳಲ್ಲಿ ನಿನ್ನ ದೇವರನ್ನು ಸ್ಮರಿಸಿ ದೈವ ವಯದಲ್ಲಿ ದೈವ ಪ್ರೀತಿಯಲ್ಲಿ ನೆಲೆಗೊಂಡು ನೀ ಸ್ತುತಿಸುವಾಗ ಮಾತ್ರವೇ ನಿನ್ನ ದೇವರ ಮುಂದೆ ನೀನು ವರ್ಣಿಸಲು ಸಾಧ್ಯ ದೇವರ ಮುಂದೆ ಯೋಗ್ಯನಾಗಿ ನೀ ಸ್ತುತಿಸಲು ಸಾಧ್ಯ ನೀ ಸ್ತುತಿಸಿದಂತಹ ಧೂಪಾರ್ಚನೆಗಳು ನೀ ಸ್ತುತಿಸಿದಂತಹ ಪುಷ್ಪಾರ್ಚನೆಗಳು ನೀ ಸ್ತುತಿಸಿದಂತಹ ದೈವಾರ್ಚನೆಗಳು ದೇವರ ಸನ್ನಿಧಿಗೆ ಸೇರಲು ಸಾಧ್ಯ ಅದರಿಂದ ಯೋಗ್ಯ ಯೋಗ್ಯವುಳ್ಳವನಾಗಿ ನಿನ್ನ ದೇವರನ್ನು ಸ್ತುತಿಸು ನನ್ನ ಸಹೋದರನೇ ಸಹೋದರಿಯೇ ಸ್ತುತಿಸು ಕೀರ್ತನೆಗಾರ ನೂರಾರನೆಯದ್ದ ಎರಡನೇ ವಚನ ವರ್ಣಿಸಬಲ್ಲವನಾರು ಆತನ ಮಹತ್ಕಾರಗಳನ್ನು ಯೋಗ್ಯ ರೀತಿಯಲ್ಲಿ ಹೊಗಳಬಲ್ಲವನಾರು ಆತನನ್ನು ಪ್ರಭುವಿನ ವಾಕ್ಯ ಕೀರ್ತನೆ ನೂರಾರನೇ ಅಧ್ಯಾಯ ವಾಕ್ಯ ಎರಡು ವರ್ಣಿಸಬಲ್ಲವನಾರು ಆತನ ಮಹತ್ ಕಾರ್ಯಗಳನ್ನು ಯೋಗ್ಯ ರೀತಿಯಲ್ಲಿ ಹೊಗಳ ಬಲ್ಲವರಾರು ಆತನನ್ನು ಪ್ರಭುವಿನ ವಾಕ್ಯ ಕೀರ್ತನೆ ನೂರಾರನೇ ಅಧ್ಯಾಯ ಎರಡನೇ ವಾಕ್ಯ ಉರುಳಿಸ ಆತನ ಮಹತ್ ಕಾರ್ಯಗಳನ್ನು ಯೋಗ್ಯ ರೀತಿಯಲ್ಲಿ ಉಗಳ ಬಲ್ಲವನಾರು ಸಮತನನ್ನು ದೇವರಿಗೆ ಅಪ ತಂದೆಯೇ ಸ್ತೋತ್ರ ವಂದರೆಗಳು ರಾಜ ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ ಸ್ವಾಮಿ ನಮ್ಮನ್ನು ಯೋಗ್ಯವುಳ್ಳವರನ್ನಾಗಿ ಮಾರ್ಪಡಿಸಿ ಉಳ್ಳವರಾಗಿ ನಾವು ಪ್ರಾರ್ಥಿಸುವಂತೆ ಮಾಡಿ ನಮ್ಮ ಅಯೋಗ್ಯತೆಯನ್ನು ತೆಗೆದು ಯೋಗ್ಯತೆಯಲ್ಲಿ ನಿಮ್ಮನ್ನು ವರ್ಣಿಸುವಂತೆ ಮಾಡಿ ಕರ್ಣೆ ತೋರಿ ದಯ ಸ್ವಾಮಿ ಹೌದು ಸ್ವಾಮಿ ನಾವು ಬಲಹೀನರು ಪಾಪಿಗಳು ಹೌದು ಸ್ವಾಮಿ ಆದರೆ ಅವುಗಳೆಲ್ಲವನ್ನು ಬಿಟ್ಟು ನಿಮ್ಮೊಂದಿಗೆ ನಿಮ್ಮೊಳಗೆ ನಿಮಗಾಗಿ ಜೀವಿಸಬೇಕೆಂದು ಹಂಬಲಿಸುವಂತ ನಮ್ಮ ದಾಹ ನಮ್ಮ ವಿಶ್ವಾಸ ನಮ್ಮ ಪ್ರಾರ್ಥನೆ ನಿಮ್ಮ ಮುಂದೆ ಇದೆ ಸ್ವಾಮಿ ನಮ್ಮ ಪ್ರಾಮಾಣಿಕತೆಗಳು ನಿಮ್ಮ ಮುಂದೆ ಇದೆ ಸ್ವಾಮಿ ಕರುಣಿಸಿರಿ ಸ್ವಾಮಿ ಸ್ವಾಮಿ ಈ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತು ಈ ಚಿಂತನೆಯಲ್ಲಿ ಚಿಂತಿಸುತ್ತಿರುವಂಥ ಈ ಮಕ್ಕಳನ್ನು ಆಶ್ರೋದಿಸಲಿ ಸ್ವಾಮಿ ಈ ಮಕ್ಕಳ ಜೀವಿತವನ್ನು ಆಶ್ರೋದಿಸಲಿ ಸ್ವಾಮಿ ಈ ಮಕ್ಕಳ ಕಾರ್ಯಗಳನ್ನು ಆಶ್ರೋದಿಸಲಿ ಸ್ವಾಮಿ ಅಪ್ಪ ಇವರು ಮಾಡುವಾಗ ಎಲ್ಲ ವಿಧವಾದಂತಹ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ ಯೋಗ್ಯತೆಯುಳ್ಳ ಪ್ರಾರ್ಥನೆಯಾಗಿ ಮಾರ್ಪಡಿಸಿರಿ ರಾಜ ಇವರ ಮನಸ್ಸಿನ ಹೃದಯದ ಜೀವಿತದ ಗೊಂದಲಗಳನ್ನು ದೂರ ಮಾಡಿರಿ ರಾಜ ಅಪ ಇವರ ಎಲ್ಲ ವಿಧವಾದಂತಹ ಕಲ್ಲಾದ ಹೃದಯಗಳು ಮಾಂಸದ ಹೃದಯವಾಗಿ ಮಾರ್ಪಾಡಾಗಲಿ ರಾಜ ಇವರ ದುಃಖ ಭಾರಗಳು ನೀಗಿ ಹೋಗಲಿ ಸ್ವಾಮಿ ಕರುಣಿಸಿರಿ ರಾಜ ಇವರ ಕುಟುಂಬಗಳ ಆಶೀರ್ವಾದ ಸ್ವಾಮಿ ಇವರ ಪ್ರಯಾಣಗಳು ಸುಗಮವಾಗಲಿ ಇವರು ಭುಜಿಸುವ ಅನ್ನಪಾನಗಳ ಮನೆ ಸ್ವಾಮಿ ಶಾಂತಿಯಲ್ಲಿ ಮುನ್ನಡೆಯಲಿ ಕರ್ಣಿ ತೋರಿ ಸ್ವಾಮಿ ತಲೆಯಿಂದ ಪಾದುದೊರುಗಿ ನಿಮ್ಮ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾರೆ ಸುಖ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ ಅಮೇನ್